ಜಿಲ್ಲೆಯಲ್ಲಿ ಅದರಲ್ಲೂ ಯುವಕರು ಮತ್ತು ಮಕ್ಕಳಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗುತ್ತಿರುವುದಕ್ಕೆ ತೀವ್ರ ಕಳವಳದ ಜೊತೆಗೆ ಆತಂಕ ಹೊರಹಾಕಿದ ಸಂಸದ ಶ್ರೇಯಸ್ ಎಂ ಪಟೇಲ್, ಆರೋಗ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ತಕ್ಷಣದ ಮತ್ತು ಸಮನ್ವಯದ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಸೂಚನೆ ನೀಡಿದರು. ನಗರದ ವಿಜ್ಞಾನಗಳ ವೈದ್ಯಕೀಯ ಸಂಸ್ಥೆಯ ಸಭಾಂಗಣದಲ್ಲಿ ಅಧಿಕಾರಿಗಳು ಹಾಗೂ ವೈದ್ಯರೊಂದಿಗೆ ಸಭೆ ನಡೆಸಿದ ನಂತರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 2 ವರ್ಷಗಳಲ್ಲಿ ಜಿಲ್ಲೆಯಲ್ಲಿ 507 ಹೃದಯಾಘಾತ ಪ್ರಕರಣ ವರದಿಯಾಗಿದ್ದು 190 ಸಾವು ಸಂಭವಿಸಿವೆ. ಇದು ತಕ್ಷಣದ ಗಮನಹರಿಸಬೇಕಾದ ಗಂಭೀರ ಸಂಗತಿ. ಕೋವಿಡ್ ಲಸಿಕೆಯಿಂದಲೇ ಹೃದಯಾಘಾತ ಹೆಚ್ಚಾಗುತ್ತಿವೆ ಎಂಬ ಪ್ರಶ್ನೆಗೆ ಲಸಿಕೆ ನೀಡಿ ಈಗಾಗಲೇ 2 ವರ್ಷಗಳಾಗಿವೆ. ಸದ್ಯಕ್ಕೆ ಇದರ ಬಗ್ಗೆ ಯಾವುದೇ ನಿರ್ದಿಷ್ಟವಾದ ಅಥವಾ ಅಧಿಕೃತವಾದ ಮಾಹಿತಿ ಇಲ್ಲ. ಅನಗತ್ಯ ಗೊಂದಲಗಳಿಗೆ ದಾರಿ ಮಾಡಿಕೊಡುವುದು ಬೇಡ. ತಜ್ಞರೊಂದಿಗೆ ಚರ್ಚೆ ಹಾಗೂ ಸಲಹೆ ಆಧಾರದ ಮೇಲೆ ಬಿಕ್ಕಟ್ಟನ್ನು ಎದುರಿಸಲು ವಿವಿಧ ಕ್ರಮಗಳನ್ನು ಅನುಸರಿಸುವಂತೆ ಸೂಚಿಸಲಾಗಿದೆ. ಆರಂಭಿಕ ಹಂತದಲ್ಲಿ ಹೃದಯಾಘಾತ ಪತ್ತೆ ಮತ್ತು ಚಿಕಿತ್ಸೆ ಸಾಮರ್ಥ್ಯ ಹೆಚ್ಚಿಸಲು ವೈದ್ಯಕೀಯ ತಂತ್ರಜ್ಞರಿಗೆ ವಿಶೇಷ ತರಬೇತಿ ಕಾರ್ಯಕ್ರಮವನ್ನು ಈ ವಾರದಿಂದಲೇ ಪ್ರಾರಂಭಿಸಲು ವೈದ್ಯರಿಗೆ ಸೂಚಿಸಲಾಗಿದೆ ಎಂದರು.
ಮಾಧ್ಯಮದಲ್ಲಿ ಬಿತ್ತರಿಸಿರ್ಬೋದು, ಸಾಮಾಜಿಕ ಜಾಲತಾಣದಲ್ಲಾಗಿರ್ಬೋದು. ಒಂದು ಆಘಾತಕಾರಿಯ ವಿಷಯ ಅಂತ ಹೇಳಿದ್ರೆ, ಯುವಕರು 20ರಿಂದ ವಯಸ್ಸಿಂದ ಹತ್ತತ್ರ 40 ವಯಸ್ಸಿನ ಯುವಕರು ಮಕ್ಕಳು ಹೃದಯಾಘಾತಕ್ಕೆ ಬಲಿಯಾಗಿರುವಂಥದ್ದನ್ನು ನಾವೆಲ್ಲ ವರದಿಯನ್ನು ನೋಡಿದ್ವಿ. ನೀವೆಲ್ಲ ನಮಗೆ ಮನದಟ್ಟು ಮಾಡಿ ವರದಿಯನ್ನು ಪ್ರಸಾರ ಮಾಡಿದ್ವಿ. ಅದರ ಒಂದು ಭಾಗವಾಗಿ ಇವತ್ತು ತುರ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಅಲ್ಲಿ ಸಭೆಯನ್ನು ಕರೆದಿದ್ವಿ ನಾವು. ನಮ್ಮ DHO ಅವರು, ನಮ್ಮ ಹಿಮ್ಸ್ ನಮ್ಮ ಡೈರೆಕ್ಟರ್ ಅವರು, ಮತ್ತು ಖಾಸಗಿಯ ಕಾರ್ಡಿಯಾಲಜಿಸ್ಟ್ ಅವರು, ನಮ್ಮ ಇಂಡಿಯಾನ ಹಾಸ್ಪಿಟಲ್ ಅಂತ ಅನೂಪ್ ಸರ್ ಅವರು, ಮತ್ತು ಎಲ್ಲ ತಾಲೂಕಿನ
ಸಾರ್ವಜನಿಕ ಆಸ್ಪತ್ರೆ.
ಸಾರ್ವಜನಿಕ ಆಸ್ಪತ್ರೆಯ AMOs, ನಮ್ಮ 7 8 ತಾಲೂಕಿನ AMOಸು ಹಾಗೂ ವಿವಿಧ ಫೋರೆನ್ಸಿಕ್ಸ್ ಡಾಕ್ಟರ್ಸ್ ಆಗಿರ್ಬೋದು, ಎಲ್ಲರನ್ನೂ ಕರೆದು ಇವತ್ತೊಂದು ಸವಿಸ್ತಾರವಾಗಿ ಚರ್ಚಿಸಿ ಏನೇನು ಕ್ರಮ ತಗೋಬೋದು ಹೃದಯಾಘಾತ ಸಂಬಂಧಪಟ್ಟಕ್ಕೆ ಮತ್ತು ಹೃದಯಾಘಾತ ತಡಿಲಿಕ್ಕೆ ಏನೇನು.
ಹಾಗೆ ಆಫ್ಟರ್ ಪೋಸ್ಟ್ ಕೋವಿಡ್ ವ್ಯಾಕ್ಸಿನೇಷನ್ ಅಂತ ಏನು ಹೇಳ್ತೀವಿ, ಅದಾಗಿ ಆಲ್ರೆಡಿ ಒಂದು 2021ನಲ್ಲಿ ನಾವು ವ್ಯಾಕ್ಸಿನೇಷನ್ 2021ನಲ್ಲಿ ಹಾಕಿದ್ದೀವಿ. ಅದೇ ಯಾವುದೇ ಥರ ಆ ಥರ ಬರೀ ಜನಗಳ ಭಾವನೆಗಳ ಆ ಥರ ಇರ್ಬೋದು, ಬಟ್ ಅದು ಅದರಲ್ಲಿ ಎದುರುಕೊಳ್ಳುವಂಥದ್ದು ಏನಿಲ್ಲ. ಆ್ಯಕ್ಚುಲಿ ಏನಂದರೆ ನಮ್ಮ ಈಗಿನ ಜೀವನ ಶೈಲಿಗಳಲ್ಲಿ ಮುಖ್ಯವಾಗಿ ಬದಲಾವಣೆಗಳಾಗ್ತಾ ಇರೋದ್ರಿಂದ ಮತ್ತು ನಿಯಮಿತವಾಗಿ ನಾವು ಆರೋಗ್ಯ ತಪಾಸಣೆ ಮಾಡಿಸ್ತಾನೆ ಇರೋದ್ರಿಂದ ಈ ಥರ ಆಗ್ತಾ ಇದೆ ಅಂತ ನಾವು ಸಾರ್ವಜನಿಕರಿಗೆ ಹೇಳೋಕ್ಕೆ ಇಷ್ಟಪಡ್ತೀವಿ.
ಈ ವೇಳೆ ಹಿಮ್ಸ್ ನಿರ್ದೇಶಕ ಡಾಕ್ಟರ್ ರಾಜಣ್ಣ, ಡಾಕ್ಟರ್ ಸುನೀಲ್ ಸೇರಿದಂತೆ ಮೊದಲಾದವರಿದ್ದರು.